ಏನು ಅಂತಂದರೆ, ಚಾಮರಾಜನಗರ ಲೋಕಸಭೆ ಏನು ಯಾವಾಗಲೂ ಕೂಡ ಒಂದು ಹಿಂದುಳಿದ ಒಂದು ಮಾಧ್ಯಮದವರು ಆಗ್ಬೋದು, ಎಲ್ಲರೂ ಕೂಡ ಒಂದು ಹಿಂದುಳಿದ ಕ್ಷೇತ್ರ ಅಂತಲೇ ಅದನ್ನ ಬರೆಯುವಂಥದ್ದು. ಎಲ್ಲರ ಜೊತೆ ನಾನು ಒಬ್ಬರೇ ಅಂತಾರೆ, ಎಲ್ಲ ನಮ್ಮ ಶಾಸಕರು ಮಿತ್ರರು, ನಮ್ಮ ಹಿರಿಯ ಶಾಸಕರು ಎಲ್ಲರ ಜೊತೆ ಸೇರಿ ಅದನ್ನು ಕಳಚುವಂಥ ಪ್ರಯತ್ನ ಮಾಡಬೇಕು ಅನ್ನೋದು. ಅಂದರೆ ಹೆಚ್ಚೆಚ್ಚು ಕೇಂದ್ರದ ಅನುದಾನಗಳೇನಿದೆ ಮತ್ತು ಶಾಸಕರ ಜೊತೆ ಸೇರಿ ನಮ್ಮ ನಗರದಲ್ಲಿ ಏನು ಸಂಚಾರ ಮಾಡೋದು, ರೈಲ್ವೆ ಸಂಚಾರಗಳಿರ್ಬೋದು, ಕನಕಪುರದಿಂದ ನಮ್ಮ ಬೆಂಗಳೂರು ಕನಕಪುರದಿಂದ ಬರುವಂಥ ರೈಲ್ವೆ ಅದು ಕೂಡ ಸ್ಥಗಿತ ಆಗಿರೋಂಥದ್ದು. ಹೆಚ್ಚು ನಾವು ಸಂಪರ್ಕಗಳನ್ನ ವ್ಯವಸ್ಥೆನ ಮಾಡಿಕೊಟ್ರೆ ಜನ ಅವರು ಹೊರಗಡೆ ಕೆಲಸಕ್ಕೆ ಹೋಗೋಕೆ ಅನುಕೂಲ ಆಗುವಂಥದ್ದು. ಯಾಕೆಂದರೆ ಎಷ್ಟೊಂದು ಜನ ಊರುಗಳನ್ನ ಬಿಟ್ಟು ಬೇರೆ ಕಡೆ ಕೆಲಸ ಆಯ್ಕೆ ಮಾಡ್ಕೊಳ್ಳೋಂಥ ಪರಿಸ್ಥಿತಿ ಇದೆ. ಕಾರ್ಮಿಕರಿಗೆ, ಮಹಿಳೆಯರಿಗೆ ಕಾರ್ಖಾನೆಗಳನ್ನ, ಗಾರ್ಮೆಂಟ್ಸ್ಗಳನ್ನ ಹೆಚ್ಚು ತೆರೆಯೋ ಮುಖಾಂತರ ಅವ್ರಿಗೆ ಕೈ ಬಲಪಡಿಸ್ಬೇಕು. ಅದಕ್ಕಿಂತ ಹೆಚ್ಚಾಗಿ ಇಲ್ಲಿನ ಜನಗಳು ಯಾವುದೇ ಜಾತಿ ಸಂಘರ್ಷಕ್ಕೆ ಎಡೆ ಮಾಡಿಕೊಡ್ದೇನೆ, ಕೋಮುವಾದಿ ಸಂಘರ್ಷಗಳಿಗೆ ಎಡೆ ಮಾಡ್ದೇನೆ ಒಂದು ಸೌಹಾರ್ದಯುತ ಬದುಕನ್ನು ಕಟ್ಕೊಂಡು ಬಾಳಬೇಕು ಜೊತೆಯಲ್ಲಿ ಅನ್ನೋದು. ಆ ನಿಟ್ಟಿನಲ್ಲಿ ನಾವೆಲ್ಲ, ನಾನು ಎಲ್ಲ ಕೂಡ ಪ್ರಯತ್ನ ಮಾಡಬೇಕು ಅನ್ನೋದು. ಆಮೇಲೆ ಪ್ರವಾಸೋದ್ಯಮ ಭಾಳ ಇರುವಂಥದ್ದು ನಮ್ಮ ಚಾಮರಾಜನಗರ ಲೋಕಸಭೆಯಲ್ಲಿ. ಪ್ರಸಿದ್ಧಿ ದೇವಾಲಯಗಳಿದೆ, ಅದಕ್ಕೆ ಮೂಲಭೂತ ಸೌಕರ್ಯಗಳು ಕೊಡುವಂಥದ್ದು, ಕೇಂದ್ರ ಸರ್ಕಾರದಿಂದ ಪ್ರವಾಸೋದ್ಯಮಕ್ಕೆ ಅನುದಾನವನ್ನು ಕೊಡುವಂಥದ್ದು. ಅದರಲ್ಲಿ ಮುಖ್ಯವಾಗಿ ನಮಗೆ ಭಕ್ತಾದಿಗಳು ನಮ್ಮ ಮಹದೇಶ್ವರ ಬೆಟ್ಟ ಇರ್ಬೋದು, ಬಿಳಿಗಿರಿರಂಗಪ್ಪ ಬೆಟ್ಟ ಇರ್ಬೋದು, ನಮ್ಮ ಶಿಂಷ ದರ್ಗಾ ಇರ್ಬೋದು, ಗೋಪಾಲಸ್ವಾಮಿ ಬೆಟ್ಟ ಇರ್ಬೋದು, ಹಲವಾರು ಭಾಳ ಪ್ರಸಿದ್ಧಿ ದೇವಾಲಯಗಳಿವೆ. ಎಲ್ಲ ಕಡೆ ಹೆಚ್ಚು ಭಕ್ತಾದಿಗಳು ಬರೋದು, ಅವ್ರಿಗೆ ಮೂಲಭೂತ ಸೌಕರ್ಯಗಳು ಕೊಡುವಂಥದ್ದು. ಹಾಗೆಯೇ ಅತಿ ಹೆಚ್ಚು ಅರಣ್ಯ ಪ್ರದೇಶ ಹೊಂದಿರುವಂಥ ಕ್ಷೇತ್ರ ನಮ್ಮ ಚಾಮರಾಜನಗರ ಕ್ಷೇತ್ರ. ಅಲ್ಲಿ ಕಾಡಂಚಿನಲ್ಲಿ ಬದುಕುವಂಥ ಬುಡಕಟ್ಟು ಜನಗಳಿಗೆ ಅವ್ರಿಗೆ ಮೂಲಭೂತ ಸೌಕರ್ಯ ಕೊಡೋ ಮತ್ತು ಆರೋಗ್ಯ, ಒಂದು ಸಂಚಾರಿ ಆರೋಗ್ಯವನ್ನು ಮಾಡೋದು, ಮತ್ತು ಏನು ರಾಜ್ಯ ಸರ್ಕಾರದಿಂದ ಬರೋ ಸವಲತ್ತುಗಳನ್ನ ಈಗಲೂ ಕೂಡ ಅವರು ಶಿಕ್ಷಣ ವಂಚಿತರಾಗಿರುವಂಥದ್ದು, ಅವ್ರಿಗೆ ಶಿಕ್ಷಣ ಕೊಡಿಸುವಂಥ ಕೆಲಸಗಳಾಗಬೇಕು, ಅವ್ರ ಆರೋಗ್ಯ ಕಾಪಾಡುವಂಥ ಆಗ್ಬೇಕು. ಆಮೇಲೆ ಮಾನವ ಮತ್ತು ಪ್ರಾಣಿಗಳ ಸಂಘರ್ಷಗಳು ಆಗಾಗ ನಡೀತಾ ಇರೋಂಥದ್ದು. ಅದಕ್ಕೆ ಆಧುನಿಕವಾಗಿ ಏನು ಅದೇ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರದ ಅನುದಾನ ಏನು ತಂದು ಅದನ್ನು ಕಡಿಮೆ ಮಾಡ್ಬೋದು ಅನ್ನೋ ನಿಟ್ಟಿನಲ್ಲೂ ಕೆಲಸ ಮಾಡಬೇಕು ಅಂತ ಬಯಸಿರುವಂಥವನು. ನನಗೆ ಈ ಬಾರಿ ಏನು ನಮ್ಮ ರಾಜ್ಯ ಸರ್ಕಾರ ಕೊಟ್ಟಂಥ ಗ್ಯಾರಂಟಿ ಯೋಜನೆಗಳು, 5 ಗ್ಯಾರಂಟಿ ಯೋಜನೆಗಳು ವಿಶೇಷವಾಗಿ ಮಹಿಳೆಯರಿಗೆ, ಯುವಕರಿಗೆ ಕೊಟ್ಟಂಥ ಒಂದು ಯೋಜನೆಗಳು ಜನ ಮನಸ್ಸಿನಲ್ಲಿ ಇರುವಂಥದ್ದು. ಈ ಸಲ ಅವರೆಲ್ಲರೂ ಕೂಡ ಹೆಚ್ಚಿನ ರೀತಿಯಲ್ಲಿ ಕಾಂಗ್ರೆಸ್ ಪಕ್ಷವನ್ನು ಬೆಂಬಲಿಸಿ ಮಾನ್ಯ ಮುಖ್ಯಮಂತ್ರಿಗಳ ಸಿದ್ದರಾಮಯ್ಯ ಸಾಹೇಬರ ಕಾಂಗ್ರೆಸ್ ಸರ್ಕಾರವನ್ನು ಒಂದು ಶಕ್ತಿ ತುಂಬುವಂಥ ಕೆಲಸವನ್ನು ಮಾಡ್ತಾರೆ. ಅದರಿಂದ ಹಾಗೆ ಏನು 10 ವರ್ಷ ಕಾಲ ಏನು BJPಯವರು ಸುಳ್ಳು ಭರವಸೆಗಳನ್ನ ಕೊಟ್ಟು ಬೆಲೆ ಏರಿಕೆಯನ್ನು ತಗ್ಗಿಸ್ತೀವಿ ಅಂತೇಳಿ ಅದಿನ್ನೂ ಕೂಡ ಹೆಚ್ಚಾಗಿರುವಂಥದ್ದು. ಎಲ್ಲ ದಿನನಿತ್ಯ ವಸ್ತು ಬಳಕೆ ಮೇಲೆ GSTಯನ್ನು ಹಾಕಿ ಜನಸಾಮಾನ್ಯರ ಬದುಕನ್ನು ಒಂದು ಕಷ್ಟಕರವಾಗಿ ಮಾಡಿರುವಂಥದ್ದೆಲ್ಲ ಗೊತ್ತಿರುವಂಥದ್ದು. ಅದರಿಂದ ಜನಗಳು ಈ ಸಲ ನಮ್ಮ ನಗರದಲ್ಲಿ ಖಂಡಿತವಾಗಿ 100ಕ್ಕೆ 100 ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ನನಗೆ ಬೆಂಬಲವನ್ನು ಕೊಟ್ಟು ನನಗೆ ಆಶೀರ್ವಾದ ಮಾಡ್ತಾರೆ ಅನ್ನೋ ನಂಬಿಕೆ ಇದೆ. ಆ ನಿಟ್ಟಿನಲ್ಲಿ 26ನೇ ತಾರೀಕು ಅತಿ ಹೆಚ್ಚು ಮತಗಳನ್ನ ಮತದಾರರು ಮತದಾನ ಮಾಡುವ ಮುಖಾಂತರ ನಮ್ಮ ಪಕ್ಷಕ್ಕೆ ನನಗೆ ಬೆಂಬಲವನ್ನು ಕೊಡ್ತಾರೆ ಅನ್ನೋ ನಾನು 100ಕ್ಕೆ 100 ಒಂದು ಆತ್ಮವಿಶ್ವಾಸ ವಿಶ್ವಾಸದಿಂದಿದ್ದೀನಿ ಅಂತ ಹೇಳಕ್ಕೆ ಬಯಸ್ತೀನಿ.